ನೋಡಿ, ಭಗವಂತ ನಮ್ಮ ಮುಂದೆ ಎಲ್ಲ ಅವಕಾಶಗಳು ಕೊಟ್ಟಿರ್ತಾರೆ, ನಾವು ಅದನ್ನ ಹೆಂಗ್ ಬಳಸ್ಕೊಂತೀರಿ ಅದ್ರ ಮೇಲೆ. ನಾನು ಬಾಡಿಗೆ ಮನೇಲಿದ್ರು ಅಷ್ಟೇ, ಸ್ವಂತ ಮನೇಲಿದ್ರು ಅಷ್ಟೇ. ಈಗ ನಾನು ಒಂದು ವೆಹಿಕಲನ್ನು ಕಾರಲ್ಲಿ ಹೋಗ್ತಾ ಇರ್ತೀನಿ ಅಂತ ಇಟ್ಕೊಳ್ಳೋಣ, ಎಲ್ಲೋ ಒಂದ್ ಹತ್ರ ಡೀಸೆಲ್ ಆಗೋಗುತ್ತೆ, ಇನ್ನು ಸ್ವಲ್ಪ ದೂರ ಇದೆ ಬಂಕ್ ನಡಿಯಪ್ಪ ಅಂದ್ರೆ ಕಾರ್ ಹೋಗುತ್ತಾ? ಇಲ್ಲ. ಅದು ಕೇಳೋದೇನು ಹೇಳಿ, ಡೀಸೆಲು. ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ದುಶ್ಚಟಗಳಿಗೆ ಬಲಿ ಆಗ್ತಾರೆ. ನಾವು ಏನೇನು ಕಲಿಬಾರ್ದೋ ಎಲ್ಲ ಕಲಿತಾರೆ. ತಿರ್ಗಿ ನೋಡಿದ್ರೆ ಎಲ್ಲ ಉತ್ತಮರ ಮಕ್ಕಳೇ, ಅರ್ಥ ಆಯ್ತಾ? ಎಲ್ಲ ದುಶ್ಚಟಗಳಿಗೂ ಬಲಿ ಆಗ್ತಾರೆ. ನಮಸ್ಕಾರ ವೀಕ್ಷಕರೇ, Daivaradhane Vastu ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಇನ್ನೊಂದು ವಿಷಯನ ತೊಗೊಂಡು ಬಂದಿದ್ದೀನಿ. ನಾನು ಕೊನೆ ವಿಡಿಯೋದಲ್ಲಿ ಹೇಳ್ದಾಗೆ ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು, ಗಂಡು ಮಕ್ಕಳುಗಳು, ನಾನು ಹೇಳ್ತಾ ಇರೋದು ಹೆಣ್ಮಕ್ಳದಲ್ಲ, ಗಂಡು ಮಕ್ಕಳದು. ಹೆಣ್ಮಕ್ಳದು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಫಸ್ಟ್ ನಾನು ಗಂಡು ಮಕ್ಕಳಿಗೆ ತಿಳಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಯಾಕೆ ನಮ್ಮ ಮಾತು ಕೇಳಲ್ಲ? ಅವ್ರು ಕೆಲವೊಂದು ಮನೆಯಲ್ಲಿ ನಾವು ಮಾತು ಕೇಳೋದೇ ಇಲ್ಲ, ಅವ್ರು ನಡೆದಿದ್ದೇ ದಾರಿ ಅಂತ ಹೋಗ್ತಾ ಇರ್ತಾರೆ. ಏನು ಮಾಡಿದ್ರು ಅವರು ನಮ್ಮ ದಾರಿಗೆ ಬರೋದೇ ಇಲ್ಲ. ಇನ್ನು ಕೆಲವು ನಮ್ಮ ಮಕ್ಕಳು ನಮ್ಮ ಮಾತು ಕೇಳ್ತಾರೆ, ಇಂಪ್ರೂವ್ಮೆಂಟ್ ಆಗಲ್ಲ. ಮನೆಯಲ್ಲಿ ಗಂಡು ಮಕ್ಕಳಿಗೆ ಮದುವೆ ಆಗಲ್ಲ, ನಮ್ಮ ಮಕ್ಕಳು ಏಳಿಗೆ ಆಗ್ತಾ ಇಲ್ಲ, ಬೇರೆಯವ್ರ ಮಕ್ಕಳು ನೋಡಪ್ಪ ಎಷ್ಟು ಚೆನ್ನಾಗಿದ್ದಾರೆ, ಅವ್ರಿಗಿಂತ ನಾವು ಅನುಕೂಲಸ್ಥರು, ಆದರೂ ನಮ್ಮ ಮಕ್ಕಳು ಯಾಕೋ ಡಿಮ್ ಇದ್ದಾರೆ. ಇದಕ್ಕೆಲ್ಲ ಏನು ಕಾರಣ? ನಾನು ಅದನ್ನೆಲ್ಲ ಪರಿಶೋಧನೆ ಮಾಡಿ ಒಂದು ನೋಟ್ಸ್ ಮಾಡಿ, ಯಾಕೆಂದರೆ ಕೆಲವ್ರು ಹೇಳ್ತಾರೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಮಕ್ಕಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಏನು ಮಾಡೋದು ಅಂತ ಕೇಳ್ತಾರೆ. ನಾನು ಫೋನಲ್ಲಿ ನಿಮ್ಮ ಮನೆ ನೋಡ್ದಿದ್ದು, ನಿಮ್ಮ ಮನೆಯನ್ನು ನಾನು ಚೆಕ್ ಮಾಡ್ದಿದ್ದು, ನಿಮ್ಮ ಮನೇನ ಪರಿಶೀಲನೆ ಮಾಡ್ದಿದ್ದು, ನನ್ನ ಫೋನಲ್ಲಿ ಏನೂ ಹೇಳೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಗಂಡು ಮಕ್ಕಳಿಗೆ ಸಂಬಂಧಪಟ್ಟಂಥ ವಿಡಿಯೋ ಇದು. ನಮ್ಮ ಮನೆಗೆ ಈಗ ನಮ್ಮ ಮನೆ ಇರುತ್ತೆ ಅಂತ ಇಟ್ಕೊಳ್ಳೋಣ. ನಮ್ಮ ಮನೆಗೆ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಈ ರೀತಿ ನಮ್ಮ ಮನೆ ಇದ್ದಾಗ ಈಶಾನ್ಯದಲ್ಲಿ ಏನಾದರೂ ಭಾರ ಹಾಕೋದು, ನಾವು ಈಶಾನ್ಯದಲ್ಲಿ ಮರ ಬೆಳೆಸೋದು, ಅದು ಯಾವುದೇ ಜಾತಿ ಮರ ಇರಲಿ, ನಾನು ಹೆಸರಿಟ್ಟು ಹೇಳಲ್ಲ, ಯಾವುದೇ ಜಾತಿ ಮರ ಆಗಲಿ, ನಾವು ಏನು ಹೇಳ್ತೀರಿ, ಈಶಾನ್ಯ, ಪೂರ್ವ, ಉತ್ತರ. ಮನೆ ಯಜಮಾನರು ಎದಕ್ಕಿಂತ ಯಾವುದೇ ಗಿಡ ಆಗಲಿ ಮರ ಆಗಲಿ ಇರಬಾರ್ದು. ಸರ್ ಕೆಲವ್ರು ಹೇಳ್ತಾರೆ, ಸರ್ ತೆಂಗಿನ ಮರ ಹಾಕ್ಬಿಟ್ಟಿದ್ದೀರಿ, ಏನು ಸರ್ ಮಾಡೋದು ಅಂತಾರೆ. ಅದು ನಿಮ್ಮ ಪೂರ್ವ ಜನ್ಮದ ಕರ್ಮ ಇರ್ತದೆ. ಅವಾಗ ಏನಾಗ್ತದೆ, ಅದು ಈಶಾನ್ಯದಲ್ಲಿ ಪೂರ್ವದಲ್ಲಿ ಮರಗಳು ಜಾಸ್ತಿ ಆಗ್ತಾ ಹೋಗ್ತವೆ. ಯಾವಾಗ ಮರಗಳು ಪೂರ್ವದಲ್ಲಿ ಹೈಟ್ ಆಗ್ತಾ ಹೋಗ್ತದೆ ನೋಡ್ರಿ, ಪೂರ್ವ ಈಶಾನ್ಯ ಮರಗಳು ಹೈಟ್ ಆದ ಹೋದಾಗ ಈ ಮನೇನ ತುಳಿತಾ ಇರ್ತದೆ. ನಾನು ಮೊನ್ನೆ ಒಂದು ವಿಸಿಟಿಂಗ್ ಹೋಗಿದ್ದೆ, ದೊಡ್ಡ ಮನೆ ಅರ್ಧ ಎಕರೆ ಜಾಗದಲ್ಲಿದೆ. ಈಶಾನ್ಯದಲ್ಲಿ ಮಾತ್ರ ಯಾರೋ ಐನವ್ರು ಹೇಳಿದ್ದಾರೆ ಅಂದ್ಬಿಟ್ಟು ಈಶಾನ್ಯದಲ್ಲಿರೋ ಮರಗಳು ತೆಗೆದಿದ್ದಾರೆ. ಆದರೆ ಈ ಮನೆ ಪೂರ್ವದಲ್ಲಿರೋ ಮನೆಗಳು ಒಂದು 600 ಮರ ಇದ್ದಾವೆ, ಅಡಿಕೆ ಮರ, ತೆಂಗಿನ ಮರ ಎಲ್ಲ. ಅವರೆಲ್ಲ ಏನಾಗ್ತದೆ ಅಂದರೆ ಹೊಸ್ದಾಗಿ ಗೃಹ ಪ್ರವೇಶ ಮಾಡ್ಬಿಟ್ಟು ಹಾಕ್ಬಿಡ್ತಾರೆ, ಚೆನ್ನಾಗಿರ್ತದೆ ನೋಡೋಕೆ, ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಿಡಗಳಿರ್ತವೆ. ಅದೇ ಈ ಗಿಡಗಳು ಈ ಮರಗಳು ಎಲ್ಲ ಬೆಳೆದಂಗೆಲ್ಲ ಗಿಡ ಹೋಗಿ ಮರ ಆಗ್ತಾ ಇರ್ತದೆ. ಅವಾಗ ಏನಾಗ್ತದೆ, ಈ ಮನೇಲಿರ್ತಕ್ಕಂಥ ಗಂಡು ಮಕ್ಕಳ ಮೇಲೆ ಪ್ರಭಾವ ಬೀರ್ತದೆ. ದುಡಿಯೋದಕ್ಕಾಗಲ್ಲ, ಮದುವೆಗಳು ಸೆಟ್ ಆಗಲ್ಲ, ಇಲ್ದಿದ್ದೆಲ್ಲ ನಮ್ಗೆ ಏನು ಬೇಡವೋ ಅದೆಲ್ಲ ಮಾಡ್ಕೊಂಬರ್ತಾರೆ ನಮ್ಮ ಮಕ್ಕಳು. ನಮ್ಮ ಮಕ್ಕಳು ಒಳ್ಳೆಯರೇ, ಆದ್ರೂ ನಮ್ಗೆ ಏನು ಬೇಡವೋ ಅದನ್ನೆಲ್ಲ ಮಾಡ್ಕೊಂಬರ್ತಾ ಇರ್ತಾರೆ. ಪೂರ್ವ ಹೈಟ್ ಆಗಬಾರ್ದು. ನೆಕ್ಸ್ಟ್ ಬಂದು ಇದು ಮರ ಆಯಿತು, ಮತ್ತು ಇಲ್ಲೆಲ್ಲ ಭಾರ ಹಾಕಿರ್ತೀರಿ, ಅದಾಯಿತು. ಭೂಮಿ ಪೂರ್ವಕ್ಕೆ ಹೈಟ್ ಇರಬಾರ್ದು. ಪೂರ್ವಕ್ಕೆ ಭೂಮಿ ಹೈಟ್ ಇದ್ದಾಗ ಆ ಜಾಗದಲ್ಲಿ ಇರ್ತಕ್ಕಂಥ ಗಂಡಸ್ರ ಮೇಲೆ ಕೆಟ್ಟ ಪ್ರಭಾವ ಬೀರ್ತದೆ, ದುಡಿಯೋದಕ್ಕಾಗಲ್ಲ, ಗ್ರೋತ್ ಇರೋದಿಲ್ಲ, ಮಕ್ಕಳಿಗೆ ಮದುವೆಗಳಾಗಲ್ಲ. ಯಾವಾಗ ಗ್ರೋತ್ ಇರೋದಿಲ್ವೋ ಯಾರು ಹೆಣ್ಣು ಕೊಡ್ತಾರೆ ನಮ್ಮ ಮಕ್ಕಳಿಗೆ? ಕೊಡಲ್ಲ. ಯಾಕಂದ್ರೆ ಅವ್ನು ದುಡಿಯೋಕ್ಕಾಗಲ್ಲ, ಎಲ್ಲೂ ಒಂದು ಇಂಪ್ರೂವ್ಮೆಂಟ್ ಇರಲ್ಲ. ಹಾಗಾಗಿ ಆವಾಗ ಆ ಥರ ಇರ್ತಕ್ಕಂಥ ಮನೆಯಲ್ಲಿ ಇರ್ತಕ್ಕಂಥ ಗಂಡು ಮಕ್ಕಳಿಗೆ ಮದುವೆಗಳು ಸೆಟ್ ಆಗಲ್ಲ. ಇದಾದ್ಮೇಲೆ ನೋಡ್ರಿ, ನಮ್ಮ ಮನೆಯಲ್ಲಿ ಇರುತ್ತೆ, ಇಲ್ಲಿ ಒಂದು ದನದ ಕೊಟ್ಟಿಗೆನೋ ಹಸುವಿನ ಕೊಟ್ಟಿಗೆನೋ ಮಾಡ್ಕೊಂಬಿಡೋದು ಪೂರ್ವದಲ್ಲಿ. ಇದನ್ನ ಏನಂತ ಹೇಳ್ತಾರೆ ಅಂದ್ರೆ, ನಮ್ಮ ಕಾಲ್ ಮೇಲೆ ನಾವೇ ಕಲ್ಲೆತ್ತಾಕೊಂಡ್ರಿ ಅಂತ. ಸುಮ್ಮನೆ ಇರ್ಲಾರ್ದಿರ ಅದೇನೋ ಅಂತ ಹೇಳ್ತಾರೆ, ಆ ಥರ ಆಯ್ತು. ನಮ್ಮ ಮನೆಗೆ ನಮ್ಮದೇ ಆದಂಥ ಇನ್ನೊಂದು ಬಿಲ್ಡಿಂಗು ಪೂರ್ವದಲ್ಲಿ ಬರಬಾರ್ದು. ಪೂರ್ವದಲ್ಲಿ ಬಂದಾಗ ನಮ್ದು ಬೆಳವಣಿಗೆ ಗ್ರೋತ್ ಪೂರ್ತಿ ಮುಚ್ಕೊಂಡ್ಬಿಡ್ತದೆ. ನೋಡ್ರಿ, ಇಲ್ಲಿರೋ ಮನೆಗೆ ಇಲ್ಲಿ ಮನೆ ಕಟ್ತಿದ್ದಾಗ ನಮ್ಗೇನಾಯ್ತು, ಸೂರ್ಯನ ಬೆಳಕು ಕಡಿಮೆ ಆಯ್ತು. ಅವಾಗ ಏನಾಗ್ತದೆ, ಇಂಪ್ರೂವ್ಮೆಂಟ್ ಇರಲ್ಲ. ಇದು ದನದ ಕೊಟ್ಟಿಗೆನೆ ಅಂತಲ್ಲ, ಎಲ್ಲ ಸಿಟಿಯಲ್ಲಿ ಅಷ್ಟೇ ಕಮರ್ಷಿಯಲ್ ಬಿಲ್ಡಿಂಗ್ ಕಟ್ಕೊಂಡ್ಬಿಡ್ತಾರೆ. ಹಿಂದ್ಗಡೆ ನಾವಿರ್ತೀವಿ, ಮನೆ ಯಜಮಾನರು ಕುಬೇರ್ ಮೂಲೆಯಲ್ಲಿ ಇರಬೇಕು, ಸೌತ್ ವೆಸ್ಟ್ ಕಾರ್ನರಲ್ಲಿ ಇರಬೇಕು ಅಂತ ಹೇಳ್ತಾರೆ. ಇದು ಸೌತ್ ವೆಸ್ಟ್ ಕಾರ್ನರಲ್ಲಿ ಮನೆ ಯಜಮಾನರು ಇರಬೇಕು ನಿಜ. ಆದ್ರೆ ಇದೇ ಜಾಗದಲ್ಲಿ ನಿಮ್ದು ಇನ್ನೊಂದು ಬಿಲ್ಡಿಂಗ್ ಪೂರ್ವದಲ್ಲಿ ಬರಬಾರ್ದು. ಯಾವಾಗ ಪೂರ್ವದಲ್ಲಿ ಬರ್ತದೋ ಇದು ಉಚ್ಚ ಸ್ಥಾನ ಆಯ್ತು, ಇದು ನೀಚ ಸ್ಥಾನ ಆಯ್ತು. ಆಗ ಇದ್ರದ್ದು ಎಫೆಕ್ಟ್ ನಮ್ಗೆ ಇಲ್ಲಿ ಹೊಡಿತಾ ಇರ್ತದೆ. ಬಾಡಿಗೆ ಬರ್ತದಲ್ಲ ಸರ್ ಅಂತಾರೆ, ಹೌದು ನಿಜ ಬರ್ತದೆ, ಇಲ್ಲ ಅಂತಲ್ಲ. ಅದನ್ನ ಉಪಯೋಗಿಸ್ಕೊಳಕ್ ನಾವು ಚೆನ್ನಾಗಿರ್ಬೇಕಲ್ವಾ, ಒಂದು ಒಳ್ಳೆ ಊಟ, ಒಂದು ಒಳ್ಳೆ ಉಪ್ಪು ಖಾರ ತಿನ್ಬೇಕಲ್ವಾ ನಾವು. ಹಾಗಾಗಿ ನಮ್ಮ ಮನೆಗೆ ಮುಂದೆ ಕಮರ್ಷಿಯಲ್ ಆಗ್ಬೋದು, ಬಾಡಿಗೆ ಮನೆಗಳಾಗ್ಬೋದು, ಪೂರ್ವದಲ್ಲಿ ಬರಬಾರ್ದು. ಬಂದಾಗ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳ ಮೇಲೆ ಕೆಟ್ಟ ಪ್ರಭಾವ ಬೀರ್ತದೆ, ಗ್ರೋತ್ ಇರೋದಿಲ್ಲ. ಹಾಗಾಗಿ ನಮ್ದು ಒಂದು ಪುಟ್ಟ ಸೈಟಲ್ಲಿ ಮನೆ ಕಟ್ಕೊಳ್ಳೋಣ. ಕಮರ್ಷಿಯಲ್ ಇದೆಯಾ, ಅದು ಪೂರ್ತಿ ಕಮರ್ಷಿಯಲ್ಗೆ ಬಿಡೋಣ, ಅದು ಪೂರ್ತಿ ಬಾಡಿಗೆ ಬರೋ ಥರನ ಮಾಡೋಣ. ಎರಡೂ ಬೇಕು ಅಂದಾಗ ಅಲ್ಲಿ ಸ್ವಲ್ಪ ನೀವು ರಾಜಿ ಆಗ್ಬೇಕಾಗ್ತದೆ, ಅವಾಗ ನಿಮ್ಗೆ ಒಳ್ಳೆ ರಿಸಲ್ಟ್ ಬರ್ತದೆ. ಮತ್ತೆ ನಮಗೆ ಪೂರ್ವದಿಂದ ಗಾಳಿ ಬೆಳಕು ಬರಬೇಕು. ನೋಡ್ರಿ, ಪೂರ್ವ ಇದೆಯಲ್ಲ, ಪೂರ್ವದಿಂದ ಗಾಳಿ ಬೆಳಕು ಬರಬೇಕು. ಅದೇ ರೀತಿ ಉತ್ತರದಿಂದ ಗಾಳಿ ಬೆಳಕು ಬರಬೇಕು. ಪೂರ್ವದಿಂದ ಗಾಳಿ ಬೆಳಕು ಬಂದರೆ ಆರೋಗ್ಯ ಚೆನ್ನಾಗಿರ್ತದೆ, ಬೆಳವಣಿಗೆ ಗ್ರೋತ್ ಚೆನ್ನಾಗಿರ್ತದೆ. ಉತ್ತರದಿಂದ ಗಾಳಿ ಬೆಳಕು ಬಂದಾಗ ಫೈನಾನ್ಸ್ ಚೆನ್ನಾಗಿರ್ತದೆ. ನಿಮ್ಗೆ ಉತ್ತರ ಬ್ಲಾಕ್ ಆಯಿತು ಅಂದರೆ ಫೈನಾನ್ಸ್ ಪೂರ್ತಿ ಸ್ಟಕ್ ಆಗೋಗ್ತದೆ. ಅದೇ ರೀತಿ ಪೂರ್ವ ಬ್ಲಾಕ್ ಆಯಿತು ಅಂದರೆ ನಿಮಗೆ ಆರೋಗ್ಯ ಸರಿ ಇರೋದಿಲ್ಲ, ಗ್ರೋತ್ ಸರಿ ಇರೋದಿಲ್ಲ. ಸುಮಾರು ಜನ ಕೇಳ್ತೀರಾ, ಸರ್ ನಾನು ಬಾಡಿಗೆ ಮನೇಲಿ ಇದ್ದೀನಿ, ಏನು ಮಾಡೋದು ಅಂತ. ನೋಡಿ, ಭಗವಂತ ನಮ್ಮ ಮುಂದೆ ಎಲ್ಲ ಅವಕಾಶಗಳು ಕೊಟ್ಟಿರ್ತಾರೆ, ನಾವು ಅದನ್ನ ಹೆಂಗ್ ಬಳಸ್ಕೊಂತೀರಿ ಅದ್ರ ಮೇಲೆ. ನಾನು ಬಾಡಿಗೆ ಮನೇಲಿದ್ರು ಅಷ್ಟೇ, ಸ್ವಂತ ಮನೇಲಿದ್ರು ಅಷ್ಟೇ. ಈಗ ನಾನು ಒಂದು ವೆಹಿಕಲನ್ನು ಕಾರಲ್ಲಿ ಹೋಗ್ತಾ ಇರ್ತೀನಿ ಅಂತ ಇಟ್ಕೊಳ್ಳೋಣ, ಎಲ್ಲೋ ಒಂದು ಹತ್ರ ಡೀಸೆಲ್ ಆಗೋಗುತ್ತೆ, ಇನ್ನು ಸ್ವಲ್ಪ ದೂರ ಇದೆ ಬಂಕ್ ನಡಿಯಪ್ಪ ಅಂದ್ರೆ ಕಾರ್ ಹೋಗುತ್ತಾ? ಇಲ್ಲ. ಅದು ಕೇಳೋದೇನು ಹೇಳಿ, ಡೀಸೆಲು ನೀನು ತೊಗೊಂಬಂದು ಹಾಕ್ತೀಯಾ, ಇಲ್ಲ ತಳ್ಕೊಂಡು ಹೋಗ್ತೀಯಾ, ಇಲ್ಲ ಎಳ್ಕೊಂಡು ಹೋಗ್ತೀಯಾ, ನಿನಗೆ ಸೇರಿದ್ದು. ಗಾಡಿಗೆ ಬೇಕಾಗಿರೋದೇನು ಡೀಸೆಲ್. ಆ ಡೀಸೆಲ್ ಕೊಟ್ಟರೆ ನನಗೆ ಬೇಕಾಗಿರೋದೇನೋ ಕರ್ಕೊಂಡೋಗಿ ಅಲ್ಲಿ ಬಿಡುತ್ತೆ, ಇಷ್ಟೇ. ನಾವು ಏನು ಕೊಡ್ತೀರಿ ಅದು ರಿಟರ್ನ್ ಕೊಡ್ತಾರೆ. ನಾವಿಲ್ಲಿ ಕೊಡೋಕೆ ರೆಡಿ ಇಲ್ಲ ಅಂದರೆ ನೀವು ರಿಸಲ್ಟ್ ಕೇಳೋಕೆ ರೆಡಿ ಇರಲ್ಲ, ಅಲ್ಲಿ ರಾಜಿ ಆಗಕ್ಕೆ ರೆಡಿ ಇರಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇದಾದ್ಮೇಲೆ ಏನು ಮಾಡ್ತಾರೆ, ಈಗ ಪೂರ್ವದಲ್ಲಿ ಪೋರ್ಟಿಕ ತೊಗೊಂಡ್ಬಿಡ್ತೀರ ನೀವು. ಆ ಪೋರ್ಟಿಕದಲ್ಲಿ ಎ ಶೇಪು ಒಂಥರ ಗೋಪುರ ಥರ ಪಿರಮಿಡ್ ಥರ ರೈಸ್ ಮಾಡ್ತೀರಾ. ಅವಾಗ ಏನಾಗುತ್ತೆ, ಪೂರ್ವ ಭಾಗದಲ್ಲಿ ಹೈಟ್ ಆಗುತ್ತೆ. ಪೂರ್ವ ಹೈಟ್ ಆಗಿ ಪಶ್ಚಿಮ ಡೌನ್ ಆದಾಗ ಏನಾಗ್ತದೆ, ಗಂಡು ಮಕ್ಕಳಲ್ಲಿ ಏಳಿಗೆ ಅನ್ನೋದು ಇರೋದಿಲ್ಲ, ಗ್ರೋತ್ ಇರೋದಿಲ್ಲ. ಹಾಗಾಗಿ ಆ ಪೋರ್ಟಿಕೆ ಅಂತ ತಗೊಂತಾರೆ ಟೋಟಲ್ ಹಿಂಗೆ ಒಂದೇ ಲೆವೆಲ್ ತೊಗೊಬೇಕು. ಸರ್ ನೋಡೋಕೆ ಚೆನ್ನಾಗಿರುತ್ತೆ ಹಂಗೆ ಅಂದ್ರೆ ಅದು ನಿಮ್ಮನೆ ಬರ, ಅದಕ್ಕೆ ನಾವೇನು ಮಾಡೋದಕ್ಕಾಗಲ್ಲ, ಅರ್ಥ ಆಯ್ತಾ? ನಮ್ಮ ಪೋರ್ಟಿಕ ಯಾವುದೇ ಕಾರಣಕ್ಕೂ ಹೈಟ್ ಆದಾಗ ಈ ಎ ಶೇಪ್ ತೊಗೊಂತೀರಲ್ವಾ, ಆವಾಗ ಅದು ವಾಸ್ತುಕ್ಕೆ ಬರಲ್ಲ. ನಾನು ಈಗೆಲ್ಲ ಯಾರ್ಯಾರು ಮಾಡಿದ್ದಾರೆ ಅವ್ರದ್ದೆಲ್ಲ ತೆಗಿಸ್ತಾ ಬರ್ತಾ ಇರ್ತೀನಿ. ಹೊಸ ಬಿಲ್ಡಿಂಗಲ್ಲಿ ಹಾಕ್ಬೇಡಿ ಅಂದರೆ ಕೇಳಲ್ಲ. ಏನಕ್ಕೆ ಅಂದರೆ ಅವ್ರಿಗೆ ಅನುಭವ ಇರಲ್ಲ, ಇನ್ನೂ ರಿಸಲ್ಟ್ ಬಂದಿರಲ್ಲ. ಅನುಭವಕ್ಕೋಸ್ಕರ ನೀವು ಕಾಯಿರಿ ಅಂತ ಹೇಳ್ಬಿಟ್ಟು ಏನು ಮಾಡೋಕ್ಕಾಗಲ್ಲ. ನಿಮ್ಮ ಪೂರ್ವ ಜನ್ಮದ ಕರ್ಮ ಅಂತ ಬಿಟ್ಬಿಡ್ತೀನಿ. ಈ ಹಳೆ ಮನೆ ವಿಸಿಟಿಂಗ್ ಹೋದಾಗ ಸರ್ ಅದು ತೆಗಿಬೇಕು, ನಿಮ್ಗೆ ಅದು ಗ್ರೋತ್ ಇರೋದಿಲ್ಲ ಅಂದರೆ ಅವ್ರು ಇಮಿಡಿಯೇಟ್ಲಿ ತೆಗಿತಾರೆ. ಏನಕ್ಕೆ ಅಂದರೆ ಅವ್ರಿಗೆ ರಿಸಲ್ಟ್ ಬಂದಿರ್ತದೆ, ಬಟ್ ಎಲ್ಲಿಂದ ತೊಂದರೆ ಆಗ್ತಾ ಇದೆ ಅಂತ ಅವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಕಟ್ಸಿರೋ ಕ್ಲೀನಾಗಿ ಒಡಿಸ್ತಾರೆ. ಹೊಸ್ದಾಗಿ ಕಟ್ತಾ ಇರೋರು ಏನು ಮಾಡೋಕ್ಕಾಗಲ್ಲ, ಅನುಭವಕ್ಕೋಸ್ಕರ ಕಾಯಬೇಕು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಪೂರ್ವ ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ಇಡ್ತಾರೆ, ಇಲ್ಲೊಂದು ಇಟ್ಟಿರ್ತಾರೆ ನೈಋತ್ಯದಲ್ಲಿ. ಪೂರ್ವ ಬ್ಯಾಲೆನ್ಸ್ ಆಗುತ್ತೆ ಸರ್ ಅಂತಾರೆ. ಬ್ಯಾಲೆನ್ಸ್ ಖಂಡಿತವಾಗೂ ಆಗಲ್ಲ. ನಾನು ಊಟ ಮಾಡಿದ್ರೆ ನಮ್ಮ ಮನೆಯವರೆಲ್ಲ ಊಟ ಮಾಡ್ದಂಗೆ ಆಗಲ್ಲ. ಎಲ್ಲರೂ ಊಟ ಮಾಡಿದ್ರೆ ಮಾತ್ರ ಎಲ್ಲರಿಗೂ ಹೊಟ್ಟೆ ತುಂಬೋದು. ಇಲ್ಲೇನಿದೆಯೋ ಆ ರಿಸಲ್ಟ್ ಇಲ್ಲಿ ಕೊಡ್ತಾ ಇರ್ತದೆ. ಪೂರ್ವದಲ್ಲಿ ನೀವು ಭಾರ ಇಟ್ಟಾಗ ಅದು ನಮ್ಮ ತಲೆ ಮೇಲೆ ಒಂದು ಅಕ್ಕಿ ಮೂಟೆ ಎತ್ಕೊಂಡ್ರೆ ಎಷ್ಟೊತ್ತು ಎತ್ಕೊಂಡಿರೋಕ್ಕಾಗುತ್ತೆ? 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ, ಆಮೇಲೆ ಇಳಿಸ್ಲೇಬೇಕಲ್ವಾ? ಅದೇ ರೀತಿ ಪೂರ್ವದಲ್ಲಿ ಭಾರ ಬೀಳಬಾರ್ದು, ಪೂರ್ವದಲ್ಲಿ ಎತ್ತರ ಆಗಬಾರ್ದು. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನಿಮ್ಮ ನಿಮ್ಮ ಮನೇಲಿ ನೀವು ಮಾಡಿರ್ತೀರಾ. ಏನಕ್ಕೆ ಅಂದರೆ ಇವಾಗೆಲ್ಲ ಬಾಡಿಗೆ ಜಾಸ್ತಿ ಬರಂಗೆ ಹೊಂದ್ಕೊಂಡು ಹೊಂದ್ಕೊಂಡು ಮಾಡ್ಕೊಂಡು ಎಲ್ಲಿ ಜಾಗ ಸಿಕ್ಬಿಡುತ್ತೋ ಅಲ್ಲೊಂದು ಓವರ್ ಟ್ಯಾಂಕ್ ಇಟ್ಬಿಡೋದು. ನೈಋತ್ಯ ಮೂಲೆಯಲ್ಲಿ ಐತೆ ಬಿಡ್ರಿ ಅನ್ನೋದು, ಎಲ್ಲಿ ಬೇಕೋ ಅಲ್ಲಿ ಇಟ್ಬಿಡೋದು. ಮಾಡಬೇಡಿ, ಅದೆಲ್ಲ ನಮ್ಮ ಮಕ್ಕಳ ಮೇಲೆ ಕೆಟ್ಟ ಪ್ರಭಾವ ಬೀರುತ್ತೆ. ಮತ್ತು ಪೂರ್ವ ಈಶಾನ್ಯದಲ್ಲಿ ಗೇಟ್ ಇಟ್ಬಿಡ್ತೀರಲ್ಲ, ಈ ಗೇಟ್ ಇಟ್ಮೇಲೆ ಇಲ್ಲೊಂದು ಕಾಲಂ ಬಾಕ್ಸ್ ರೈಸ್ ಮಾಡಿಬಿಟ್ಟು ಪೋರ್ಟಿಕ ಥರ ತೊಗೊಂಡ್ಬಿಡ್ತೀರ. ಹೆಂಚೋ ಸಿಮೆಂಟಲ್ಲೋ ಏನೋ ಒಂದು ಡಿಸೈನ್ ಮಾಡ್ತೀರಾ, ನೋಡೋಕೆ ಚೆನ್ನಾಗಿರ್ಬೇಕು ಅಂತ. ಯಾವಾಗ ನಮಗೆ ಈಶಾನ್ಯ ಹೈಟ್ ಆಗುತ್ತೆ ಆವಾಗ ಆ ಮನೇಲಿರ್ತಕ್ಕಂಥ ಫಸ್ಟ್ ಬೀಳೋದೇ ಗಂಡು ಮಕ್ಕಳ ಮೇಲೆ, ಮನೆ ಯಜಮಾನ್ರ ಮೇಲೆ ಹೊಡೆತ ಬೀಳ್ತದೆ. ನೋಡಿ, ನೈಋತ್ಯ ಕಾಂಪೌಂಡ್ ಹೈಟ್ ಆಗಿರಲ್ಲ, ಆಗ್ನೇಯ ಹೈಟ್ ಆಗಿರಲ್ಲ, ವಾಯುವ್ಯ ಹೈಟ್ ಆಗಿರಲ್ಲ, ಈಶಾನ್ಯ ಹೈಟ್ ಮಾಡ್ಬಿಡ್ತೀರಾ. ನೀವು ಹೇಳೋದು ಮನೆ ಇದೆಯಲ್ಲ ಸರ್ ಅಂತ ಹೇಳ್ತೀರಾ. ಈ ಮನೆ ಬೇರೆ ತೊಗೊಬೇಕು ವಾಸ್ತು, ನಾವು ಕಾಂಪೌಂಡ್ ಬೇರೆ ತೊಗೊಬೇಕು. ಇಲ್ಲಿ ಈಶಾನ್ಯ ಹೈಟ್ ಆಗ್ತಿದ್ದಂಗೆ ಎಲ್ಲಾ ಮೂಲೆನೂ ಡೌನ್ ಆಗ್ಬಿಡ್ತವೆ. ಈಶಾನ್ಯ ಅಂದ್ರೆ ಮನೆ ಯಜಮಾನ್ರನ್ನ, ಮನೆ ಗಂಡು ಮಕ್ಕಳನ್ನ ತೋರಿಸುತ್ತೆ. ಮನೆಯಲ್ಲಿ ಗಂಡು ಮಕ್ಕಳು ಇಂಪ್ರೂವ್ಮೆಂಟ್ ಆಗಕ್ಕಾಗಲ್ಲ, ನಿಮ್ಗೆ ಮದುವೆಗಳು ಸೆಟ್ ಆಗಲ್ಲ. ಕೆಲಸ ಮಾಡೋಕೆ ಹೋದ್ರು ನಾವು ಏನು ಕೆಲಸ ಮಾಡ್ತೀರಿ ಅದಕ್ಕೆ ತಕ್ಕಂಥ ಪ್ರತಿಫಲ ಸಿಗೋದಿಲ್ಲ. ನೆಕ್ಸ್ಟ್ ಬಂದು ಇಲ್ಲಿ ಕಾರ್ ಪಾರ್ಕಿಂಗ್ ಅಂದ್ಬಿಟ್ಟು ಏನೋ ಒಂದು ಕುತ್ಕೊಳೋದಕ್ಕೆ ನಮ್ಮ ಕರ್ಮ ಹಂಗಿರ್ತದೆ, ಪೂರ್ವ ಜನ್ಮದ ಅನುಭವಿಸೋದು. ಇಲ್ಲಿ ಕಟ್ ಮಾಡ್ಕೊಂಬಿಡೋದು, ಈಶಾನ್ಯ ಕಟ್ಟಾಯ್ತು. ಸೊ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳು ಅಲ್ಲಿಂದ ಆಚೆ ಅವ್ರ ಹಣೆ ಬರ ಕೆಟ್ಟೋಯ್ತು ಅಂತಲೇ ಅರ್ಥ. ಕಟ್ ಮಾಡಬೇಡಿ. ನಮ್ಮ ಮನೆಗೆ 4 ಮೂಲೆ ಕರೆಕ್ಟಾಗಿರಬೇಕು. ಅದು ಬಾಕ್ಸ್ ಥರ ಇರಲಿ ಇಲ್ಲ ರೆಕ್ಟ್ಯಾಂಗಲ್ ಇರಲಿ, ಆದರೆ 4 ಮೂಲೆ ಈಕ್ವಲ್ ಇದ್ದಾಗ ನಮಗೆ ಪಂಚಭೂತಗಳು ನಮ್ಗೆ ಸಪೋರ್ಟ್ ಮಾಡ್ತವೆ. ಯಾವುದೇ ಕಾರಣಕ್ಕೂ ನಾವು ಯಾವುದೇ ಮೂಲೆ ಕಟ್ ಮಾಡಬಾರ್ದು. ಈಶಾನ್ಯನೇ ಅಂತಲ್ಲ, ಯಾವ ಮೂಲೆನೂ ಕಟ್ ಮಾಡ್ದಿದ್ದಾಗಿದ್ದರೆ ಆಗ ನಮಗೇನಾಗುತ್ತೆ, ಪ್ರತಿಯೊಂದು ಮೂಲೆಯಿಂದನೂ ಒಂದೊಂದು ರಿಸಲ್ಟ್ ಬರ್ತಾ ಇರ್ತದೆ. ನೀವು ಪಾಸಿಟಿವ್ ಮಾಡಿದ್ರೆ ಪಾಸಿಟಿವ್ ಬರ್ತದೆ, ನೆಗೆಟಿವ್ ಮಾಡಿದ್ರೆ ನೆಗೆಟಿವ್ ಬರ್ತದೆ. ಹಾಗಾಗಿ ಈಶಾನ್ಯ ಕಟ್ಟಾದರೆ ಆ ಮನೇಲಿರ್ತಕ್ಕಂಥ ಗಂಡು ಮಕ್ಳಿಗೆ ಏನು ಮಾಡಿದ್ರು ನೀವು ಉದ್ಧಾರ ಆಗೋಕ್ಕಾಗಲ್ಲ. ಅದೇ ರೀತಿ ಮದುವೆಗಳು ಸೆಟ್ ಆಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ. ನೀವೇನಾದರೂ ಮಾಡಿದರೆ ಸರಿಪಡಿಸ್ಕೊಂಬಿಡಿ. ಮತ್ತು ನಮ್ಮ ಮನೆ ಇರುತ್ತಲ್ವಾ, ಈಗ ನೋಡಿ ಇಲ್ಲೊಂದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ.
ಇದು ಹಾಲ್ ಇರುತ್ತೆ, ಇದು ಅಡುಗೆ ಮನೆ ಇರುತ್ತೆ, ಇಲ್ಲಿ ಇನ್ನೊಂದು ರೂಮ್ ಬರುತ್ತೆ, ಇಲ್ಲೊಂದು ದೇವ್ರ ಮನೆ ಬರುತ್ತೆ, ಇಲ್ಲಿ ಎಂಟ್ರೆನ್ಸ್ ಬರುತ್ತೆ ಅಂತ ಇಟ್ಕೊಳ್ಳೋಣ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಪೂರ್ವ ಮಧ್ಯಭಾಗದಲ್ಲಿ ಯಾವುದೇ ಕಾರಣಕ್ಕೂ ರೂಮ್ ಬರಬಾರ್ದು, ಅರ್ಥ ಮಾಡ್ಕೊಳ್ಳಿ. ಅಡುಗೆ ಮನೆ ಆಯಿತು, ಇದು ಡೈನಿಂಗ್ ಏರಿಯಾ ಮಾಡ್ಕೊಂತೀರಿ ಅಂದರೆ ಖಾಲಿ ಬಿಟ್ಕೊಂಡ್ರೆ ಅದು ಆಯಿತು, ದೇವ್ರ ಮನೆ ಆಯಿತು. ದೇವ್ರ ಮನೆಯಲ್ಲಿ ಬರ್ಬೋದು, ಆದರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಒಂದು ರೂಮ್ ಹಾಕ್ಬಿಟ್ಟು ಇಲ್ಲಿ 2-3 ರೂಮ್ಗಳು ಬಂದಾಗ ಪೂರ್ವದಲ್ಲಿ ಭಾರ ಬೀಳುತ್ತೆ. ಸೊ ತಕ್ಕಡಿ ಒಂದ್ ಕಡೆ ಕುತ್ಕೊಂತು, ಪೂರ್ವ ಯಾವಾಗ ಭಾರ ಬೀಳುತ್ತೆ, ಪಶ್ಚಿಮ ಯಾವಾಗ ವೆಯ್ಟ್ ಕಡಿಮೆ ಆಗ್ತದೆ, ಆ ಮನೆಯಲ್ಲಿರ್ತಕ್ಕಂಥ ಗಂಡು ಮಕ್ಕಳು ದುಶ್ಚಟಗಳಿಗೆ ಬಲಿ ಆಗ್ತಾರೆ. ನಾವು ಏನೇನು ಕಲಿಬಾರ್ದೋ ಎಲ್ಲ ಕಲಿತಾರೆ. ತಿರ್ಗಿ ನೋಡಿದ್ರೆ ಎಲ್ಲ ಉತ್ತಮರ ಮಕ್ಕಳೇ, ಅರ್ಥ ಆಯ್ತಾ? ಎಲ್ಲ ದುಶ್ಚಟಗಳಿಗೂ ಬಲಿ ಆಗ್ತಾರೆ. ಪೂರ್ವದಲ್ಲಿ ಭಾರ ಹಾಕ್ಬೇಡಿ. ಇಲ್ಲೊಂದು ರೂಮ್ ಮಾಡಿ ನೋಡಿ, master bedroom, second bedroom, washroom. ನೋಡಿ, ಇಲ್ಲೂ ಭಾರ ಬಿತ್ತು, ಇಲ್ಲೂ ಭಾರ ಬಿತ್ತು. ಇನ್ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಏನು ವೆಯ್ಟ್ ಇರಲ್ಲ, ಈ ತರ ಮಾಡ್ಬಿಟ್ಟು ಅವ್ರ ಕರ್ಮ ಹೆಂಗಿರ್ತದೆ ಅಂದ್ರೆ ಫಸ್ಟ್ ಫ್ಲೋರ್ ಮಾಡಿ ಮೇಲೆ ಪೂರ್ವದಲ್ಲೇ ಕಟ್ಕೊಂಡಿರ್ತಾರೆ ಮತ್ತೆ ಮನೆ. ನೋಡ್ರಿ, ಪಶ್ಚಿಮ ಖಾಲಿ ಆಗೋಯ್ತು, ಗ್ರೌಂಡ್ ಫ್ಲೋರಲ್ಲೂ ಭಾರ, ಫಸ್ಟ್ ಫ್ಲೋರಲ್ಲೂ ಭಾರ. ನಾವು ಎಲ್ಲಿಂದ ಕಾಪಾಡೋದು? ಭಗವಂತ ಏನ್ ಹೇಳ್ತಾನೆ ಅಂದ್ರೆ, ನೀನ್ ಏನ್ ಕೊಡ್ತೀಯಪ್ಪ ನನಗೆ ಅದು ರಿಟರ್ನ್ ಕೊಡ್ತೀನಿ ಅಂತ ಹೇಳ್ತಾನೆ. ಹಾಗಾಗಿ ನಾವು ಭಗವಂತನಿಗೆ ಏನ್ ಕೊಡ್ಬೇಕು, ನಮ್ಮ ಮನೇನ ನಾವು ನೀಟಾಗಿ ಇಟ್ಕೊಬೇಕು. ಕರೆಸ್ಕೊಳ್ಳಿ, ಯಾರನ್ನಾದ್ರೂ ವಾಸ್ತುವನ್ನ ಕರೆಸ್ಕೊಂಡು ತೋರಿಸ್ಕೊಳ್ಳಿ. ನಾವು ಮೊದಲೇ ಹೇಳ್ತೀನಿ, ಇಂಜಿನಿಯರ್ ಹತ್ರ ಪ್ಲಾನ್ ಬರೋಕ್ಕೆ ನೀವು ವಾಸ್ತವ್ರ ಹತ್ರ ಹೋಗ್ಬೇಕು. ಭೂಮಿ ಹತ್ರಕ್ಕೆ ಬಂತು ಅಂದ್ರೆ ಅಲ್ಲಿ ಸ್ವಲ್ಪ ಚೇಂಜಸ್ ಇರುತ್ತೆ, ಲಿಂಟ್ ಲೆವೆಲ್ಗೆ ಬಂದಾಗ ಇದ್ದಿದ್ದು ಚೇಂಜಸ್ ಇರುತ್ತೆ. ಮೊನ್ನೆ ಯಾರೋ ನನಗೆ ಫೋನ್ ಮಾಡಿದ್ರು, 3 ಫ್ಲೋರ್ ಇದೆ ಸರ್, ಗ್ರೌಂಡು ಮತ್ತೆ ಫಸ್ಟ್ ಬಾಡಿ ಹಾಕಿದೆ, ಅದ್ರ ಮೇಲೆ ಡೂಪ್ಲೆಕ್ಸ್ ಇದೆ, ಸ್ವಲ್ಪ ಬಂದು ನೋಡಿ ಅಂತ. ಅಷ್ಟೊತ್ತು ಬರೋ ತನಕ ಏನು ಮಾಡ್ತಾ ಇದ್ರಿ ಅಂದರೆ, ಸರ್ ಯಾರೋ ನನ್ನ ಫ್ರೆಂಡ್ ಇವಾಗ ಶೇರ್ ಮಾಡಿದ್ರು, ಸಣ್ಣ ಪುಟ್ಟ ಚೇಂಜಸ್ ಇದೆ ಅನಿಸ್ತಾ ಇದೆ, ನಿಮ್ಮ ವಿಡಿಯೋನ ಶೇರ್ ಮಾಡಿದವರು ರಾತ್ರಿ ಎಲ್ಲ ಕುತ್ಕೊಂಡು ನೋಡಿದೆ ನಂಗೆ ಭಯ ಆಗ್ತದೆ, ಬಂದು ನೋಡಿ ಸರ್ ಅಂತಾರೆ. ಇವಾಗ ನಾವು ಬಂದರೆ ಅಲ್ಲಿ ಸಣ್ಣ ಪುಟ್ಟ ಚೇಂಜಸ್ ಇರ್ತದೆ, ಎಲ್ಲ ಮಾಡಿಸ್ತಾ ಕುತ್ಕೊಂತೀರಿ. ಅದೇ ನೀವು ಮೊದಲೇ ಕರ್ಸ್ಕೊಂಡ್ರೆ ಯಾವುದೇ ಚೇಂಜಸ್ ಇರೋದಿಲ್ಲ. ಹಾಗಾಗಿ ನೀವೇನೇ ಮಾಡಬೇಕಾದ್ರೂ ಒಂದಲ್ಲ 4 ಸರಿ ಯೋಚನೆ ಮಾಡಿ, ಆಮೇಲೆ ಹೆಜ್ಜೆ ಇಡ್ತಾ ಹೋಗಿ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಟೋಟಲ್ ಜಾಗ ದೊಡ್ಡದಿರುತ್ತೆ ಅಂತ ಇಟ್ಕೊಳ್ಳಿ. ಪೂರ್ವದಲ್ಲಿ ಕಡಿಮೆ ಜಾಗ ಬರುತ್ತಲ್ಲ, ಪೂರ್ವಕ್ಕೆ ಮನೆ ಕಟ್ಕೊಂಡು ಪಶ್ಚಿಮದಲ್ಲಿ ಖಾಲಿ ಜಾಗ ಜಾಸ್ತಿ ಇಟ್ಕೊಂಡ್ಬಿಡೋದು. ಯಾಕೆ ಸರ್ ಈ ಥರ ಕಟ್ಕೊಂಡ್ರೆ ಅಂದರೆ, ಈ ಥರ ಕಾನ್ಸೆಪ್ಟ್ ಇದೆ ಅಂತಲೇ ನಮಗೆ ಗೊತ್ತಿಲ್ಲ ಸರ್, ನಮ್ಗೆ ಹೆಂಗಿದ್ರು ಜಾಗ ಇದೆಯಲ್ಲ ಎಲ್ಲ ಒಂದು ಕಡೆ ಕಟ್ಕೊಂಬಿಟ್ರಿ ಅಂತಾರೆ. ಅದನ್ನೇ ಹೇಳೋದು ನಮ್ಮದು ಪೂರ್ವ ಜನ್ಮದ ಕರ್ಮ ಅಂತ. ಪೂರ್ವದಲ್ಲಿ ಕಡಿಮೆ ಜಾಗ ಇದ್ದು ಪಶ್ಚಿಮದಲ್ಲಿ ಯಾರ್ಯಾರ ಮನೆಯಲ್ಲಿ ಜಾಸ್ತಿ ಜಾಗ ಇದೆ ಅವರೆಲ್ಲ ತುಂಬ ಕಷ್ಟಪಡಬೇಕು ಇಂಪ್ರೂವ್ಮೆಂಟ್ ಆಗಬೇಕಾದ್ರೆ. ದುಡಿಯೋಕೆ ಪಾಪ ತುಂಬ ಕಷ್ಟಪಡಬೇಕು, ಇಂಪ್ರೂವ್ಮೆಂಟ್ ಆಗಲ್ಲ, ಗ್ರೋತ್ ಇರೋದಿಲ್ಲ, ಮಕ್ಕಳು ಮನೇಲಿ ನಾವು ಹೇಳಿದ ಮಾತು ಕೇಳೋದಿಲ್ಲ, ದುಶ್ಚಟಗಳಿಗೆ ಬಲಿ ಆಗ್ತಾರೆ. ಈ ಮನೇಲಿ ಹೆಣ್ಮಕ್ಳು ಚೆನ್ನಾಗಿರ್ತಾರೆ, ಗಂಡು ಮಕ್ಳಿಗೆ ಅಲ್ಲಿ ಹೊರಟೋಯ್ತು, ಮದುವೆಗಳು ಸೆಟ್ ಆಗಲ್ಲ. ಹಾಗಾಗಿ ನಾವು ಮನೆ ಕಟ್ಟಬೇಕಾದ್ರೆ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ, ಪ್ರತಿ ಪಾಯಿಂಟ್ ಟು ಪಾಯಿಂಟ್ ಅಬ್ಸರ್ವ್ ಮಾಡಿ ಆಮೇಲೆ ನಿರ್ಧಾರ ತಗೊಳ್ಳಿ. ಇದಾದ್ಮೇಲೆ ಏನಾಗ್ತದೆ ಅಂದರೆ, ಪಶ್ಚಿಮದಲ್ಲಿ ನೋಡ್ರಿ ವಾಯುವ್ಯ ಇರ್ಬೋದು, ಪಶ್ಚಿಮ ಮಧ್ಯಭಾಗ ಇರ್ಬೋದು, ನೈಋತ್ಯ ಇರ್ಬೋದು.
ಫಿಟ್ಟು, ಬೋರ್ವೆಲ್, ಬಾವಿ, ಅರ್ಥ ಆಯ್ತಾ? ಪಕ್ಕದಲ್ಲೇ ಒಂದು ಕುಂಟೆ, ಕೆರೆ, ಈ ಥರ ಎಲ್ಲ ಬಂದಾಗ ನೀವು ಇಂಪ್ರೂವ್ಮೆಂಟ್ ಆಗೋಕ್ಕಾಗಲ್ಲ. ನನ್ನ ನಿನ್ನೆ ವಿಶ್ವೇಶ್ವರಯ್ಯ ಲೇಔಟ್ ಬೆಂಗಳೂರಲ್ಲಿ ಒಬ್ರು ಕರ್ಕೊಂಡು ಹೋಗಿದ್ರು ನಮ್ಮವರು. ಅವರು ಒಂದು ಸೈಟು 40-60 ಸೈಟ್ ನೋಡಿದ್ರು, ತೊಗೊಂಡೋಗಿದ್ರು. ಅಲ್ಲಿ ಹೋದ್ರೆ ಈ ಸೈಟ್ ಆಗ್ತಿದ್ದಂಗೆ ಇಲ್ಲಿ 8 ಅಡಿ ಡೌನ್ ಇದೆ ಸೌತಲ್ಲಿ, ಓಕೆನಾ? ಇವರು ನಾರ್ತಲ್ಲಿ ಇರ್ತಕ್ಕಂಥವ್ರು ಆ ಕಡೆ ಇರೋ ಸೈಟ್ ಡೌನ್ ಇದೆ ಅಂತ ಇವ್ರು ಹೈಟ್ ಮಾಡಿದ್ದಾರೆ. ಈ ಸೈಟ್ಗಿಂತ ಈ ಸೈಟು 4 ಕಡೆ ಹೈಟ್ ಮಾಡಿದ್ದಾರೆ. ಸೊ ಈ ಸೈಟ್ಗೆ ಇದು ನಾರ್ತ್ ಹೈಟ್ ಆಯಿತು, ಓಕೆನಾ? ನಾರ್ತ್ ಹೈಟ್ ಆಯಿತು. ಇವಾಗ ಇದು 4 ಕಡೆ ಹೈಟ್ ಆಗಿದೆಯಲ್ಲ, ಇದನ್ನ ನಾವು 4 ಕಡೆಗಿಂತ ಎತ್ತರವಾಗಿ ಎತ್ತರಿಸ್ಬೇಕು. ಅದು ನಮಗೆ ಎಕ್ಸ್ಟ್ರಾ ಖರ್ಚು ಬರುತ್ತೆ. ಅದೇ ರೀತಿ ನಾವು ಎತ್ತರಿಸಿದ್ರೆ ಅಂತ ಇಟ್ಕೊಳ್ಳಿ, ಇವರು ಹೈಟ್ ಮಾಡಿದ್ರೆ ನಮಗೆ ಸೌತ್ ಹೈಟ್ ಆಗುತ್ತೆ. ಇವರು ಹೈಟ್ ಮಾಡಲಿಲ್ಲ ಅಂದ್ರೆ ನಮ್ಗೆ ಅಲ್ಲಿ ಸೌತ್ ಡೌನ್ ಆಯಿತು, ಇದು ಎಫೆಕ್ಟ್ ಆಗ್ತದೆ. ಅದಾದ್ಮೇಲೆ ಈ ಕಡೆನೂ ಸುಮಾರು 8ರಿಂದ 12 ಅಡಿ ಇದೆ ಡೌನ್. ಇವ್ರು ಹೈಟ್ ಮಾಡಕ್ ಹೋದ್ರೆ ಇಲ್ಲಿ ರೋಡ್ ಇದೆ, ಆ ರೋಡ್ಗೆ ಅವ್ರಿಗೆ ಮ್ಯಾಚ್ ಆಗಲ್ಲ. ಸೊ ಇವ್ರು ಯಾವುದೇ ಕಾರಣಕ್ಕೂ ಹೈಟ್ ಮಾಡಲ್ಲ. ಅವಾಗ ಏನಾಗುತ್ತೆ, ಈ ಸೈಟು ಪಶ್ಚಿಮ ಡೌನ್ ಆಯ್ತು. ಪಶ್ಚಿಮ ಡೌನ್ ಆದ್ರೆ ಮತ್ತೆ ಮನೆ ಯಜಮಾನರು ಗಂಡು ಮಕ್ಕಳನ್ನೇ ತೋರಿಸುತ್ತೆ. ನೀವು ಸೈಟ್ ಸೆಲೆಕ್ಟ್ ಮಾಡ್ಬೇಕಾದ್ರೇನೆ ಬುದ್ಧಿವಂತಿಕೆಯಿಂದ ಸೆಲೆಕ್ಟ್ ಮಾಡಿ. ಎಲ್ಲ ಆದ್ಮೇಲೆ ನಮ್ಮ ಹತ್ರ ಬಂದ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಸೈಟ್ ಮಾತ್ರ ನಾವು ಇದನ್ನ ನೋಡ್ರಿ 4 ಕಡೆ ಹೈಟ್ ಆಗಿದೆ ಅಂತ ಇದನ್ನ ಹೈಟ್ ಮಾಡಿಸ್ತೀವಿ. ಬಟ್ ಇವರು ಹೈಟ್ ಮಾಡಿದ್ರೆ ಮಾತ್ರ ಇದು ನಮಗೆ ಸಪೋರ್ಟ್ ಮಾಡೋದು, ಇಲ್ಲಾಂದ್ರೆ ಸಪೋರ್ಟ್ ಮಾಡಲ್ಲ. ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. 1 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕು ಮೊದಲು, ಅದು ಸರಿ ಯೋಚನೆ ಮಾಡಿ, ಆಮೇಲೆ ನೀವು ಇನ್ವೆಸ್ಟ್ಮೆಂಟ್ ಮಾಡಿ. ಕೈಯಿಂದ ಆಚೆಗೆ ದುಡ್ಡು ಹೋದ್ಮೇಲೆ ಬರಲ್ಲ. ಒಂದೊಂದು ರೂಪಾಯಿ ಕಷ್ಟಪಟ್ಟು ಉಳಿಸಿರ್ತೀವಿ ನಾವು. ತುಂಬ ಯೋಚನೆ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ನೈಋತ್ಯದಲ್ಲಿ ಲಿಫ್ಟ್ ತೊಗೊಂತಾರೆ ಕೆಲವರು. ನೈಋತ್ಯದಲ್ಲಿ ಲಿಫ್ಟ್ ತೊಗೊಂಡ್ರು ಅಷ್ಟೇ ಮನೆ ಯಜಮಾನರು ಗಂಡು ಮಕ್ಕಳ ಮೇಲೆ ಬಹಳ ಕೆಟ್ಟ ಪ್ರಭಾವನ ಬೀರ್ತದೆ. ನಾವು ಒಂದೊಂದ್ಸರಿ ಕೆಲವೊಂದು ಪದನ ಬಳಸಬಾರ್ದು. ಹಾಗಾಗಿ ನೈಋತ್ಯದಲ್ಲಿ ಯಾರ ಮೇಲೆ ಆದ್ರೂ ಕೋಪ ಇದ್ರೆ ಇಲ್ಲೊಂದು ಲಿಫ್ಟ್ ಕೊಟ್ಬಿಟ್ರೆ ಸಾಕು, ಅಲ್ಲಿ ಮುಗ್ದೋಯ್ತು. ಆ ಮನೇಲಿ ಬರೀ ಹೆಣ್ಮಕ್ಳು ಆಗ್ತಾ ಇರ್ತಾರೆ, ಗಂಡು ಮಕ್ಳು ಕಡಿಮೆ ಆಗ್ತಾ ಇರ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೇನಪ್ಪ, ಪಶ್ಚಿಮ ನೈಋತ್ಯ ರೋಡ್ ಕೂತು ನೋಡಿ. ಪಶ್ಚಿಮ ನೈಋತ್ಯ ರೋಡ್ ಕೂತು ಬಂದಾಗ ನೀವೇನ್ ತಿಪ್ಪರ್ಲಾಗ ಹಾಕಿದ್ರು ಮೇಲ್ಕೆಗ್ರ ಕೆಳಕ್ ಬಿದ್ರು ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ. ಭಗವಂತನೇ ಬಂದರೂ ಆಗಲ್ಲ. ಯಾಕಂದ್ರೆ ಭಗವಂತನೇ ಸೃಷ್ಟಿ ಮಾಡಿರೋ ನಿಯಮ ಇದು. ನಾನು ಮಾಡಿರೋಂಥ ರೂಲ್ಸ್ನ ನಾನೇ ಬ್ರೇಕ್ ಮಾಡೋಕ್ಕಾಗಲ್ಲ. ಎಲ್ಲರೂ ಹೇಳ್ತಾರೆ, ಸರ್ ಇಲ್ಲೊಂದು ಗೋಡೆ ಕಟ್ಬಿಡೋಣ ಸರ್, ಇಲ್ಲೊಂದು ಮರ ಹಾಕ್ಬಿಡೋಣ ಸರ್ ಅಂತ ಹೇಳ್ತಾರೆ. ಹೌದು, ನಾನು ಹೇಳ್ತೀನಿ, ಇಲ್ಲ ಅಂತಲ್ಲ. ಆದರೆ ನೀವು ಮನೆ ಕಟ್ಬಿಟ್ಟಿರ್ತೀರ, ನಾನೇನು ಮಾಡಲಿ ಹೇಳ್ತೀನಿ ಸೂಕ್ಷ್ಮವಾಗಿ, ಇವೆಲ್ಲ ಹಿಂಗೆಲ್ಲ ಆಗ್ತದೆ ಸರ್ ಅಂತ. ಆಮೇಲೆ ಏನು ಮಾಡ್ತೀನಿ, ಇಲ್ಲಿ ಮರಗಳು ಹಾಕೊಳ್ಳಿ, ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಇಟ್ಕೊಳ್ಳಿ, ಯಾಕೆಂದ್ರೆ ಮನೆ ಕಟ್ಟಿದ್ದು ಆಗೋಗಿರುತ್ತೆ. ನಾನು ಹೇಳೋದು ಇಷ್ಟೇ. ತುಂಬ ಜನಕ್ಕೆ ನಾನು ನಿಷ್ಠುರಾಗ್ತೀನಿ. ಏನಕ್ಕೆ ಅಂದರೆ ಇದು ಬಂದ ಮೇಲೆ ಬರಬಾರ್ದು ಅಂದಮೇಲೆ ಬರಬಾರ್ದು, ಇಷ್ಟೇ ನಾನು ಹೇಳೋದು. ಅರ್ಥ ಆಯ್ತಾ? ನೈಋತ್ಯ ಮೂಲೆ ಕೂತ್ ಬಂದರೆ ನಾವು ಯಾರಿಂದನೂ ಅವ್ರನ್ನ ಕಾಪಾಡೋಕ್ಕಾಗಲ್ಲ. ಎಷ್ಟೊಂದು ಜನ ಹೇಳ್ತಾರೆ, ಏನು ಸರ್ ಇಷ್ಟು ಸ್ಟ್ರೈಟ್ ಫಾರ್ವರ್ಡ್ ಹೇಳ್ತೀರಾ ನೀವು ಅಂತ. ಹೌದು, ನನಗೇನಂದರೆ ನಿಮ್ಮನ್ನ ಎಷ್ಟು ಹುಷಾರಾಗುತ್ತೆ ಅಷ್ಟು ಹುಷಾರಾಗಿ ನಾನು ನೋಡ್ಕೊಬೇಕು. ಯಾಕಂದರೆ ನನಗೆ ರೋಡ್ ಕೂತ್ ಬಂದರೆ ಏನಾಗುತ್ತೆ ಅಂತ ಗೊತ್ತಿರುತ್ತೆ, ನಿಮ್ಗೆ ಗೊತ್ತಿರಲ್ಲ. ನಾವು ಎಲ್ಲದನ್ನು ಓಪನ್ ಆಗಿ ಹೇಳೋಕ್ಕಾಗಲ್ಲ. ಹಾಗಾಗಿ ಕೆಲವೊಂದು ಪ್ಲಾನ್ ವೆರಿಫಿಕೇಶನ್ ಮಾಡೋರು ಹೇಳ್ತಾರೆ, ಏನು ಸರ್ ನಿಮ್ಮ ಹತ್ರ ಮಾತಾಡೋಕ್ಕೆ ಭಯ ಆಗುತ್ತೆ ನನಗೆ ಅಂತ. ಹೌದು, ನಾನು ಭಾರಿ ಸ್ಟ್ರಿಕ್ಟು ನಾನು. ಏನಕ್ಕೆ ಅಂದರೆ ನನಗೆ ಇದ್ರ ಬಗ್ಗೆ ಪೂರ್ತಿ ಗೊತ್ತಿದೆ, ಇಲ್ಲಿ ಏನಾದರೆ ಮುಂದೆ ಏನಾಗುತ್ತೆ ಅಂತ. ನಿಮ್ಗೆ ಅದ್ರ ಬಗ್ಗೆ ಅರಿವಿರಲ್ಲ, ಯಾಕಂದ್ರೆ ಆ ಥರ ಆಗುತ್ತೆ ಅಂತ ನಿಮಗೂ ಗೊತ್ತಿದ್ರೆ ಖಂಡಿತವಾಗೂ ನೀವು ರಾಜಿ ಆಗಲ್ಲ. ಬಟ್ ನಿಮ್ಗೆ ನಿಮ್ದು ಯಾವುದೋ ಬೇರೆ ಫೀಲ್ಡ್ ಇರುತ್ತೆ, ಆ ಫೀಲ್ಡಲ್ಲಿ ನೀವು ಎಕ್ಸ್ಪೋರ್ಟ್ ಇರ್ತೀರ. ಆದರೆ ಈ ಜಾಗದಲ್ಲಿ ಇದೆಯಲ್ಲ, ಇದರಲ್ಲಿ ನನಗೆ ಗೊತ್ತಿರುತ್ತೆ ನೀವು ಏನು ತಪ್ಪು ಮಾಡಿದ್ರೆ ಏನಾಗುತ್ತೆ, ಎಷ್ಟು ದಿನದಲ್ಲಿ ರಿಸಲ್ಟ್ ಬರುತ್ತೆ ಅಂತ ನನಗೆ ಗೊತ್ತಿರುತ್ತೆ. ಈಗ ನನ್ನ ಮನೆಗೆ ಯಾರಿಗಾದ್ರೂ ಕರ್ಕೊಂಡು ಹೋದ್ರೆ, ನಾನು ಅವ್ರಿಗೆ ಮೊನ್ನೆ ಒಂದು ಮನೆಗೆ ಕರ್ಕೊಂಡು ಹೋಗಿದ್ರು ನನಗೆ. ಫಸ್ಟ್ ಏನಪ್ಪ ಆಯ್ತು ಅಂದರೆ, ಒಂದು ಮೈಸೂರಲ್ಲಿ ಹೋಟ್ಲ್ ನೋಡೋಕೆ ಹೋಗಿದ್ದು, ಹೋಟ್ಲ್ ಜಾಗ ನೋಡೋಕ್ಕೆ. ಅಲ್ಲಿ ಹೋದಾಗ ಅವ್ರು ಬಂದಿಲ್ಲ, ಅವ್ರ ಫ್ರೆಂಡನ್ನ ಕಳಿಸಿದ್ರು. ಅವ್ರ ಹತ್ರ ನಾನು ಮಾತಾಡಿ ಅಲ್ಲಿ ಏನೇನಾಗುತ್ತೆ ಅಂತ ಸೂಕ್ಷ್ಮ ಗಮನಿಸಿ ಹೇಳ್ತಿದ್ದಂಗೆ ಅವ್ರು ಹೇಳಿದ್ರು, ಸರ್ ನಾಳೆ ನೀವು ನಮ್ಮ ಮನೆ ಹತ್ರ ಬಂದ್ಬಿಡಿ ಅಂತ. ನಾನು ನಾಳೆ ಬೆಳಗ್ಗೆ ಅವ್ರ ಮನೆ ಹತ್ರ ಹೋದೆ. ಅವ್ರು ಭಾರಿ ಸ್ಟ್ರಿಕ್ಟು, ಅವ್ರ ಜೀವನನೇ ಒಂಥರ ಅಫಿಷಿಯಲ್ ಆಗಿದ್ದಾರೆ, ಸ್ಟ್ರಿಕ್ಟು, ಯಾರ ತಂಟೆಗೂ ಹೋಗಲ್ಲ, ಆ ಥರ ಇದ್ದಾರೆ. ಅವ್ರ ಮನೇಲಿ ಪಿನ್ ಟು ಪಿನ್ ಹೇಳಿದ ತಕ್ಷಣ ಅವ್ರು ಒಂದೇ ಮಾತು ಹೇಳಿದ್ರು, ಸಾಹೇಬ್ರೆ ಇವತ್ತು ನಿಮ್ದು ಏನೇನು ಅಪಾಯಿಂಟ್ಮೆಂಟ್ಸ್ ಇದೆಯೋ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಬಿಡಿ, ದಯವಿಟ್ಟು ಸಾಯಂಕಾಲ ಗಂಟ ನಮ್ಮದು ಫ್ಯಾಕ್ಟ್ರಿಗಳಿದ್ದಾವೆ, ಪ್ರಾಪರ್ಟಿಗಳಿದ್ದಾವೆ, ಎಲ್ಲ ತೋರಿಸ್ತೀನಿ. ನೀವು ನನ್ನ ಜೀವನದಲ್ಲಿ ನಾನು ಬೆಳಗ್ಗೆ 4 ಗಂಟೆಗೆ ಎದ್ದೇಳ್ತೀನಿ, 11 ಗಂಟೆ ನೈಟ್ ಬಂದು ಮಲಗೋದಕ್ಕೆ ಅಷ್ಟು ದುಡಿತೀನಿ. ಆದರೂ ನನ್ನ ಪ್ರಾಬ್ಲಮ್ಮು ಕ್ಲಿಯರ್ ಆಗ್ತಾಯಿಲ್ಲ. ಕೆಲವೊಂದು ವಿಷಯನ ಫ್ರೆಂಡ್ಸ್ ಹತ್ರನೂ ಹೇಳಿಲ್ಲ ನಾನು, ನಮ್ಮ ಮನೆಯವ್ರ ಹತ್ರನೂ ಹೇಳಿಲ್ಲ, ಮಕ್ಳ ಹತ್ರನೂ ಹೇಳಿಲ್ಲ. ನೀವು ಹೇಳ್ತಾ ಇದ್ದೀರಾ ನಿಜ ಅದು. ಹಾಗಾಗಿ ದಯವಿಟ್ಟು ಸಾಹೇಬ್ರೆ ಇವತ್ತಿರೋದು ಎಲ್ಲ ಕೆಲಸ ನೀವು ಇನ್ನೊಂದು ದಿನಕ್ಕೆ ಹಾಕೊಂಬಿಡಿ ಅಂತ ಹೇಳ್ಬಿಟ್ಟು ಅವ್ರ ಕಾರ್ ನನ್ನ ಕಾರ್ ಅವ್ರ ಮನೆ ಹತ್ರ ಪಾರ್ಕ್ ಮಾಡಿ ನನ್ನನ್ನು ಅವ್ರ ಕಾರಲ್ಲಿ ಕೂರಿಸ್ಕೊಂಡು ಸಾಯಂಕಾಲ ಅಲ್ಲ ರಾತ್ರಿ 9 ಗಂಟೆಗೆ ಅವ್ರ ಮನೆ ಹತ್ರ ಇಳಿಸ್ಬಿಟ್ಟು ನನಗೆ ಫೀಸ್ ಕೊಟ್ಟು ಕಳಿಸಿದ್ರು. ಏನಕ್ಕೆ ಅಂದರೆ ಒಂದು ಮನೆಗೆ ಹೋದ್ಮೇಲೆ ನಾವು ಆ ಮನೇಲಿ ನಡೀತಾ ಇರೋದು 90% ಹೇಳ್ಬೇಕು. ನೀವು ಯಾರನ್ನಾದ್ರೂ ಕರ್ಸ್ಕೊಳ್ಳಿ, ಈ ಮನೆ ವಾಸ್ತುಕಿದೆಯಾ ಅಂತ ದಯವಿಟ್ಟು ಕೇಳಬೇಡಿ. ಈ ಮನೇಲಿ ಇರೋರು ಯಾವ ರೀತಿ ಇದ್ದಾರೆ, ಯಾವ ರೀತಿ ಬದುಕ್ತಾ ಇದ್ದಾರೆ, ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಪಾಯಿಂಟ್ ಟು ಪಾಯಿಂಟ್, ಯಾರು ಚೆನ್ನಾಗಿ ದುಡಿತಾರೆ, ಯಾರು ಬಡ್ಡಿ ಕಟ್ತಾರೆ, ಯಾರು ಬಡ್ಡಿ ತಿಂತಾರೆ, ಯಾರ ಮನೇಲಿ ಹೆಣ್ಮಕ್ಳು ಜೋರು, ಯಾರ ಮನೇಲಿ ಗಂಡು ಮಕ್ಕಳು ವೀಕ್ ಇದ್ದಾರೆ, ಯಾರ ಮನೇಲಿ ಆರೋಗ್ಯ ಸಮಸ್ಯೆ ಇದೆ, ಯಾರ ಮನೆಯಲ್ಲಿ ಹೃದಯ ಸಂಬಂಧಿ ಸಮಸ್ಯೆ ಇದೆ, ಯಾರ ಮನೇಲಿ ಕೋರ್ಟು ಕಚೇರಿ ವ್ಯಾಜ್ಯ ಇದೆ, ಯಾರ ಮನೆಯಲ್ಲಿ ಹೆಣ್ಮಕ್ಳು ಹೇಳಿದ ಮಾತು ಕೇಳಲ್ಲ, ಇದೆಲ್ಲ ನಾವು ಹೇಳಿದಾಗ 100% ನೀವು ನಮ್ಮ ಫಾಲೋ ಆಗೇ ಆಗ್ತೀರಾ. 100% ನೀವು ನಿಮ್ಮ ಮನೇನ ಚೇಂಜ್ ಮಾಡ್ಕೊತೀರಾ. ಫಸ್ಟು ಯಾರೇ ಮನೆಗೆ ಬಂದ್ರೂ ನಾನು ಹೇಳೋದು ಇಷ್ಟೇ, ಈ ಮನೆ ಇರೋರು ಯಾವ ರೀತಿ ಬದುಕ್ತಾ ಇದ್ದಾರೆ, ನಿಮ್ಮ ಪಕ್ಕದ ಮನೇಲಿ ಇರೋರು ಯಾವ ರೀತಿ ಇದ್ದಾರೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಕೇಳಬೇಕು, ಸರ್ ಈ ಮನೆಗಿರೋರು ಯಾವ ರೀತಿ ಇದ್ದಾರೆ ಅಂತ. ಆಚೆಯಿಂದ ನೋಡಿ 60% ಹೇಳ್ಬೋದು. ಮುಂದೆ ಮನೆ, ಹಿಂದೆ ಮನೆ, ಅಕ್ಕಪಕ್ಕ ಮನೆ ಎಲ್ಲ ಹೇಳಿದಾಗ ಹೌದು ಇವ್ರು ಹೇಳ್ತಾ ಇರೋದು ನಿಜ ಅನ್ಸುತ್ತಲ್ವಾ. ನಾನೊಂದು ಮನೆಗೆ ಹೋದ್ಮೇಲೆ ಹೇಳೋದು ಇಷ್ಟೇ, ನಾನು ಹೇಳಿರೋದು ನಿಮ್ಮ ಜೀವನದಲ್ಲಿ ನಡೀತಾ ಇದೆ ಅಂದರೆ ಚೇಂಜ್ ಮಾಡಿಸ್ಕೊಳ್ಳಿ. ಅದು ಬಿಟ್ಬಿಟ್ಟು ಏನೋ ಇಟ್ಕೊಂಬಿಡಿ ಸರ್, ಏನೋ ಮಾಡ್ಕೊಂಬಿಡಿ ಸರ್, ಒಂದು ಕಾಂಪೌಂಡ್ ಹಾಕೊಂಬಿಡಿ, ಅವೆಲ್ಲ ಸುಳ್ಳು. ನಾವು ನಿಮ್ಮ ಹತ್ರ ಬಂದ್ಬಿಟ್ಟಿರ್ತೀರಿ, ಫೀಸ್ ಕೊಡ್ತಾರೋ ಇಲ್ಲೋ ಅಂತ ಭಯ ಇರ್ತದಲ್ಲ, ಅವರು ಹೇಳೋಂಥ ಮಾತು. ನಂದೇನಿದ್ರು ಸ್ಟ್ರೈಟ್ ಫಾರ್ವರ್ಡ್, ಚೇಂಜ್ ಆಗಬೇಕಂದ್ರೆ ಆಗಲೇಬೇಕು. ಯಾಕಂದರೆ ನೀವೇನು ಇನ್ವೆಸ್ಟ್ಮೆಂಟ್ ಮಾಡಿ ಚೇಂಜ್ ಮಾಡ್ತೀರಾ, ಅದರ 10 ಪಟ್ಟು ನಿಮಗೆ 3 ತಿಂಗಳೊಳಗಡೆ ಭಗವಂತ ರಿಟರ್ನ್ ಕೊಡ್ತಾನೆ. ಏನಕ್ಕೆ ಅಂದರೆ ಅದು ಸರಿ ಇರಲ್ಲ. ಹಾಗಾಗಿ ನಿಮ್ಮ ಜೀವನ ಕುಂಟುತ್ತಾ ಸಾಗ್ತಾ ಇರ್ತದೆ. ಯಾವಾಗ ಸರಿಪಡಿಸ್ಕೊಂಡ್ಬಿಡ್ತೀರೋ ಇಮ್ಮಿಡಿಯೇಟ್ಲಿ ನಿಮ್ದು ಏನೇನಿರುತ್ತೆ ಬ್ಯಾಲೆನ್ಸ್ ಎಲ್ಲ ಬಂದು ನಿಮ್ಮ ಅಕೌಂಟಾಗಿ ಬೀಳ್ತದೆ. ಹಾಗಾಗಿ ನಿಮ್ಮ ನಿಮ್ಮ ಮನೇನ ಚೆಕ್ ಮಾಡ್ಕೊಳ್ಳಿ, ಬೇಕಿದ್ರೆ ಫೋನ್ ಮಾಡಿ ಕರ್ಸ್ಕೊಂಡು ಮನೆ ವಿಸಿಟಿಂಗ್ ಮಾಡಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಒತ್ತಿ. ನೆಕ್ಸ್ಟ್ ಪ್ರತಿಯೊಂದು ಬೆಲ್ ಬಟನ್ ಒತ್ತಬೇಕು. ಪ್ರತಿಯೊಂದು ನಾವು ಮಾಡೋಂಥ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವಿಷಯನ ಮುಗಿಸ್ತೀನಿ. ಮತ್ತೊಂದು ವಿಷಯನ ತಗೊಂಡು ಹೆಣ್ಮಕ್ಳದ್ದು ಒಂದು ನೆಕ್ಸ್ಟ್ ವಿಡಿಯೋ ಬಂದು ಹೆಣ್ಮಕ್ಳದ್ದು ಮಾಡೋಣ ಅಂತಿದ್ದೀರಿ. ಯಾಕಂದರೆ ಹೆಣ್ಮಕ್ಳು ತುಂಬ ಇಂಪಾರ್ಟೆಂಟ್ ನಮಗೆ. ಅವ್ರ ಮನೇಲಿ ಚೆನ್ನಾಗಿದ್ರೆ ನಾವು ಎಲ್ಲಿ ಏನು ಬೇಕಾದರೂ ದುಡಿಬೋದು. ಹಾಗಾಗಿ ಮುಂದಿನ ವಿಡಿಯೋನ ಹೆಣ್ಮಕ್ಳಿಗೆ ಸಂಬಂಧಪಟ್ಟಂತ, ಈಗ ನಾನು ಗಂಡು ಮಕ್ಕಳಿಗೆ, ಯಜಮಾನರಿಗೆ ಮತ್ತು ಮಕ್ಕಳಿಗೆ ಮಾಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಯಜಮಾನಮ್ಮನವ್ರಿಗೆ ಹೆಣ್ಣು ಮಕ್ಕಳದ್ದು ವಿಡಿಯೋ ಮಾಡೋಣ ಅಂತ ಒಂದು ಪ್ರಯತ್ನ ಇದೆ. ನಿಮ್ಮ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.